ಚಂದ್ರಗ್ರಹಣ ಬರ್ತಿದೆ. ಇದು ಅದ್ಭುತ ಖಗೋಳ ಘಟನೆ. ಆದ್ರೆ ಪ್ರಾಚೀನ ಕಾಲದಿಂದಲೂ ಗ್ರಹಣದ ಬಗ್ಗೆ ನಂಬಿಕೆ, ಸಂಪ್ರದಾಯಗಳಿವೆ. ಇವುಗಳಿಗೆ ವೈಜ್ಞಾನಿಕ ಆಧಾರ ಇಲ್ಲ, ಆದ್ರೆ ನಂಬಿಕೆಗಳು ಜನರಲ್ಲಿ ಇವೆ. ಹಾಗಾಗಿ ಚಂದ್ರಗ್ರಹಣದ ದಿನ ಕೆಲವು ಕೆಲಸ ಮಾಡಬಾರ್ದು, ಕೆಲವು ಆಹಾರ ತಿನ್ಬಾರ್ದು ಅಂತಾರೆ. ಸೆಪ್ಟೆಂಬರ್ ಏಳು ರಂದು ಚಂದ್ರಗ್ರಹಣ. ಇದನ್ನ ಬ್ಲಡ್ ಮೂನ್ ಅಂತಾರೆ. ಯಾಕಂದ್ರೆ ಆ ದಿನ ಚಂದ್ರ ಕಿತ್ತಳೆ ಅಥವಾ ಕೆಂಪು ಬಣ್ಣದಲ್ಲಿ ಕಾಣಬಹುದು. ಭೂಮಿಯ ಮೇಲೆ ಬಹಳಷ್ಟು ದೇಶಗಳಲ್ಲಿ ಚಂದ್ರನನ್ನು ನೋಡಬಹುದು. ನಮ್ಮ ದೇಶದಲ್ಲೂ ಈ ಚಂದ್ರಗ್ರಹಣ ಪೂರ್ತಿ ಕಾಣುತ್ತೆ. ಚಂದ್ರಗ್ರಹಣ ಯಾವಾಗ? ಸೆಪ್ಟೆಂಬರ್ ಏಳರಂದು ರಾತ್ರಿ ಒಂಬತ್ತು ಐವತ್ತೆಂಟಕ್ಕೆ ಚಂದ್ರಗ್ರಹಣ ಶುರುವಾಗುತ್ತೆ. ಮಧ್ಯರಾತ್ರಿ ಒಂದು ಇಪ್ಪತ್ತಾರಕ್ಕೆ ಮುಗಿಯುತ್ತೆ. ಆ ಸಮಯದಲ್ಲಿ ಚಂದ್ರ ಅದ್ಭುತವಾಗಿ ಕಾಣುತ್ತೆ. ಸುಮಾರು ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷ ಗ್ರಹಣ ಇರುತ್ತೆ. ಏಷ್ಯಾದ ಕೆಲವು ಭಾಗ, ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್, ಅಮೆರಿಕದಲ್ಲೂ ಈ ಗ್ರಹಣ ಕಾಣುತ್ತೆ. ಸೂತಕ ಕಾಲ ಯಾವಾಗ? ಚಂದ್ರಗ್ರಹಣದಲ್ಲಿ ಸೂತಕ ಕಾಲ ಇರುತ್ತೆ. ಗ್ರಹಣಕ್ಕೆ ಒಂಬತ್ತು ಗಂಟೆ ಮೊದಲು ಶುರುವಾಗುತ್ತೆ. ಅಂದ್ರೆ ಸೆಪ್ಟೆಂಬರ್ ಏಳು ಮಧ್ಯಾಹ್ನ ಹನ್ನೆರಡು ಐವತ್ತೇಳಕ್ಕೆ ಶುರು. ಆಗಿನಿಂದ ಗ್ರಹಣ ನಿಯಮ ಪಾಲಿಸಬೇಕು ಅಂತಾರೆ. ಗರ್ಭಿಣಿಯರು ಹೊರಗೆ ಬರಬಾರ್ದು. ಚೂಪಾದ ವಸ್ತುಗಳನ್ನು ಮುಟ್ಬಾರ್ದು. ತರಕಾರಿ ಕಟ್ ಮಾಡಬಾರ್ದು. ಅಡುಗೆ ಮಾಡಬಾರ್ದು, ತಿನ್ಬಾರ್ದು ಅಂತಾರೆ. ಚಂದ್ರಗ್ರಹಣದ ದಿನ ಏನು ತಿನ್ನಬಾರದು? ಚಂದ್ರಗ್ರಹಣದ ದಿನ ಸಾತ್ವಿಕ ಆಹಾರ ತಿನ್ನಬೇಕು. ತರಕಾರಿ, ಚಪಾತಿ, ಅನ್ನ ತಿನ್ನಬಹುದು. ಅಡುಗೆಗೆ ಅರಿಶಿನ ಹಾಕಬೇಕು. ಮಾಂಸಾಹಾರ, ಬ್ರೆಡ್, ಈರುಳ್ಳಿ, ಬೆಳ್ಳುಳ್ಳಿ, ಹುಳಿ ಆಹಾರ, ಮದ್ಯ ತಿನ್ಬಾರ್ದು. ನೀರಿನಲ್ಲಿ ತುಳಸಿ ಎಲೆ. ನೀರು ಇಡೋ ಬಿಂದಿಗೆ, ಕಂಟೇನರ್ಗಳಲ್ಲಿ ತುಳಸಿ ಎಲೆ ಹಾಕೋದು ಒಳ್ಳೇದು ಅಂತಾರೆ. ಹೀಗೆ ಮಾಡಿದ್ರೆ ಗ್ರಹಣದ ಸಮಯದಲ್ಲಿ ಬ್ಯಾಕ್ಟೀರಿಯಾ ಬೆಳವಣಿಗೆ ತಡೆಯಬಹುದು. ಗ್ರಹಣದ ದಿನ ಆಹಾರ, ಆರೋಗ್ಯ ಸಮಸ್ಯೆಗಳಿಗೆ ಸಂಬಂಧ ಇರೋದು ವೈಜ್ಞಾನಿಕವಾಗಿ ಸಾಬೀತು ಮಾಡೋಕೆ ಆಗಲ್ಲ. ಆದ್ರೆ ನಂಬಿಕೆ ಪ್ರಕಾರ ಗ್ರಹಣದ ದಿನ ಆರೋಗ್ಯ ಕಾಪಾಡ್ಕೊಳ್ಳಿ ಅಂತಾರೆ. ಗ್ರಹಣಕ್ಕೆ ಶರೀರದ ಮೇಲೆ ಪರಿಣಾಮ ಬೀರೋ ಶಕ್ತಿ ಇದೆ ಅನ್ನೋ ನಂಬಿಕೆ ಇದೆ. ಗ್ರಹಣದ ದಿನ ತಿನ್ನೋ ಆಹಾರದ ಬಗ್ಗೆ ಗಮನ ಕೊಡಿ ಅಂತಾರೆ. ಸುಲಭವಾಗಿ ಜೀರ್ಣ ಆಗೋ ಆಹಾರ ತಿನ್ನಿ ಅಂತಾರೆ. ಗ್ರಹಣದ ನಂತರ ಮನೆ ಸ್ವಚ್ಛ ಮಾಡಿ, ಸ್ನಾನ ಮಾಡಿ, ಪೂಜೆ ಮಾಡಿ, ಆಮೇಲೆ ಊಟ ಮಾಡಿ ಅಂತಾರೆ. ಗ್ರಹಣದ ಸಮಯದಲ್ಲಿ ಉಪವಾಸ ಇದ್ರೆ ಒಳ್ಳೇದು ಅಂತಾರೆ.